ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜು ತೇರದಾಳ, ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟದ ಜಿಲ್ಲಾ ಘಟಕ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರು. ಇವತ್ತಿನ ದಿವಸ ನಿಮಗೆ ತಿಳಿಪಡಿಸೋದು ಏನಪ್ಪಾ ಅಂತಂದ್ರೆ, ನಮ್ಮ ಈ ಒಂದು ಬಾಗಲಕೋಟೆ ಜಿಲ್ಲೆಯ ಒಬ್ಬ ಹೆಮ್ಮೆಯ ಹೋರಾಟಗಾರ ಆಗಿರ್ತಕ್ಕಂಥ ನಮ್ಮ ಕುತ್ಬುದ್ದೀನ್ ಖಾಜಿಯವರು ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರಾಗಿ ಹಾಗೂ ಸತತವಾಗಿ ನಾನು ಚಿಕ್ಕವನಾಗಿ ಇದ್ದಾಗಿಂದಲೂ ಕೂಡ ಅವರ ಒಂದು ಪೇಪರ್ನಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಟಿ ವಿಗ ನ್ಯೂಸ್ಗಳಲ್ಲಿ ಆಗಿರ್ಬೋದು, ಪತ್ರಿಕೆಗಳಲ್ಲಿ ಆಗಿರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ಅವ್ರು ನಾನು ನೋಡ್ತಾ ಇದ್ದೆ. ಸತತವಾಗಿ ಕುತುಬುದ್ದೀನ್ ಖಾಜಿ ಅಂದ್ರೆ ಅವರು ಯಾರಿರ್ಬೋದು, ಅವರು ಏನು ಬರೀ ಒಂದು ಇದು ಗಾಂಧಿ ಗತಿನ ಕಾಣ್ತಿರ್ತಾರಲ್ಲ ಅವ್ರು ಯಾವಾಗಲೂ ಅಂತ ನಾನು ಅವರನ್ನ ಎಲ್ಲಿರ್ತಾರಂತೆ ಅಂದಾಗ ಒಂದು ಸಾರಿ ಬಾಗಲಕೋಟೆಯಲ್ಲಿ ಹೋಗಿ ಎಲ್ಲಿರ್ತಾರಂತ ನಮ್ಮ ನಮ್ಮ ವಿಕಲಚೇತನ ಮುಖಂಡರು ಹೋಗಿ ನಮ್ಗೆ ತೋರಿಸಿದ್ರು ಒಂದು ಸಾರಿ. ಬೀಳಿಗೆಯವರು ಸುರೇಶ್ ಅಂತಿದ್ರು. ಅವರು ತೋರಿಸಿದ ದೂರಿಂದ ನೋಡಿ ನಾವು ಅವ್ರ ಜೊತೆ ಸೆಲ್ಫಿ ಫೋಟೋ ತಕ್ಕೋದು ಮಾಡ್ತಿದ್ವಿ. ಆ ನಮಗೆ ಅದೇ ಅನಿಸ್ತಿತ್ತು, ಇವರು ಎಷ್ಟು ಸೇಮ್ ಇವ್ರು ಗಾಂಧಿಗತಿನ ಇವ್ರು ಗಾಂಧಿ ಇದ್ರ ಗತಿನ ಕಾಣ್ತಾರಲ್ಲ ನಮಗೆಲ್ಲ ಅನಿಸ್ತಿತ್ತು. ಅಷ್ಟೊಂದು ನಮಗೆ ಅವ್ರು ನೋಡಂತ ಈಗಾದರೂ ಅಷ್ಟು ಪ್ರೀತಿ ಕಾಣಿಸ್ತೈತಿ. ಅವ್ರು ನಿಜವಾಗ್ಲೂ ಅವರು ಇತ್ತಿತ್ತಲಾಗಿ ನಾವು ನೋಡಿದಾಗ ಏನು ಅನಿಸ್ತೈತೆ ಅಂತಂದ್ರೆ, ಒಂದು ಏನು ಬಾಗಲಕೋಟು ಹಾಗೂ ಕುರ್ಚಿ ರೈಲ್ವೆ ಏನು ಆಗ್ಬೇಕಂತೇಳಿ ಸತತವಾಗಿ ಅವರೊಂದು ಅರೆಬತ್ತಲೆಯಿಂದ ಒಂದು ಈ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಬನಹಟ್ಟಿಯಲ್ಲಿ ಅವರ ಜೊತೆ ಅವರ ಪಾದಯಾತ್ರೆಯಲ್ಲಿ ಕೂಡ ನಾವು ಕೂಡ ಭಾಗವಹಿಸಿದ್ವಿ. ಜೊತೆಗೆ ಇವರು ಸತತವಾಗಿ ಬೇರೆ ಬೇರೆ ಕಡೆಯಲ್ಲಿಯೂ ಕೂಡ ಈ ರೈಲ್ವೆಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಸೌಲಭ್ಯಗಳು ಬೇಕಂತಂದಾಗ ತತ್ಕ್ಷಣ ಅಲ್ಲಿ ಪ್ರತಿಭಟನೆಯನ್ನು ಪ್ರತಿಭಟಿಸಿ ಸರ್ಕಾರದ ಒಂದು ಗಮನವನ್ನು ಸೆಳೀತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿವಿ. ಜೊತೆಗೆ ಈಗಾಗಲೇ ಈ ಒಂದು ಸ ಇದು ಯಲ್ಲಮ್ಮ ಎಕ್ಸ್ಪ್ರೆಸ್ ಸವದತ್ತಿ ಲೋಕಾಪುರದಿಂದ ಈ ಸವದತ್ತಿಗೆ ಒಂದು ಹೋಗಿ ಹೋಗಿ ಬರಲಿಕ್ಕೆ ಆ ಭಕ್ತರಿಗೆ, ಯಲ್ಲಮ್ಮನ ಭಕ್ತರಿಗೆ ಹೋಗಲಿಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲಿಯೂ ಕೂಡ ಈ ಒಂದು ರೈಲ್ವೆ ಇದು ನಿರ್ಮಾಣ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲಿ ಕೂಡ ಈಗ ಹೋರಾಟನ ಅವರು ಹಮ್ಮಿಕೊಂಡಿದಾರ. ಇಂಥ ಒಂದು ಬೇರೆ ಬೇರೆ ಏನು ಸಾಮಾಜಿಕ ಕಳಕಳಿಯನ್ನ ಕಳಕಳಿ ದೃಷ್ಟಿಯಂತ್ರ ಏನು ಈ ಹೋರಾಟಗಳನ್ನ ಮಾಡ್ತಾ ಬಂದಿದ್ದಾರೆ. ಅತ್ಯಂತ ಪ್ರಾಮಾಣಿಕ ದೃಷ್ಟಿಯಂತ್ರ ಅವರನ್ನ ನೋಡಿದಾಗ ನಮಗೆ ಬಹಳಷ್ಟು ಸಂತೋಷ ಅನಿಸ್ತದೆ. ಇಂತಹ ಒಂದು ಹೋರಾಟಗಾರರಿಗೆ ನಮ್ಮ ಅನಿಸಿಕೆ ಅಂತಂದ್ರೆ, ಈ ಕರ್ನಾಟಕ ಘನ ಸರ್ಕಾರವು ಏನು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಕೊಡಮಾಡ್ತಕ್ಕಂಥ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನಮ್ಮ ಹೆಮ್ಮೆಯ ಹೋರಾಟಗಾರರಾಗಿರ್ತಕ್ಕಂಥ ಕುತ್ಬುದ್ದೀನ್ ಖಾಜಿ ಅವರಿಗೆ ಈ ಕರ್ನಾಟಕ ಘನ ಸರ್ಕಾರ ಅವರಿಗೂ ಕೂಡ ಈ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಬೇಕು ಅಂಥೇಳಿ ಸಮಸ್ತ ನಮ್ಮ ಬಾಗಲಕೋಟೆ ಜಿಲ್ಲೆಯ ವಿಕಲಚೇತನ ಪರವಾಗಿ ಆಗಿರ್ಬೋದು ಹಾಗೂ ನಮ್ಮ ಜಿಲ್ಲೆಯ ಸಮಸ್ತ ಜನತೆಯ ಪರವಾಗಿ ಈ ಸರ್ಕಾರಕ್ಕೆ ನಾವೊಂದು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಯಾಕಂದ್ರೆ ನಿಷ್ಠಾವಂತರಾಗಿ ಒಂದು ಪ್ರಾಮಾಣಿಕ ದೃಷ್ಟಿಯಿಂದ ಈ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥವರಿಗೆ ಇಂತಹ ಒಂದು ಪ್ರಶಸ್ತಿ ಕೊಡುವಂತ ಆ ಸರ್ಕಾರಕ್ಕೆ ಕೊಟ್ಟಿದ್ದು ಕೂಡ ಒಂದು ಸರಿಯಾದ ರೀತಿಯಲ್ಲಿ ತೃಪ್ತಿಕರ ಆಗ್ತೈತಿ ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ಮೂಲಕ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.